ಸ್ನೇಹಿತರೆ, ಗಣೇಶ ಚತುರ್ಥಿ ಇನ್ನೇನು ಸಮೀಪಿಸ್ತಾ ಇದೆ. ಈ ಗಣೇಶ ಚತುರ್ಥಿ ಹಬ್ಬ ಆರಂಭವಾಗೋದಕ್ಕೂ ಮುನ್ನ ಮನೆಗೆ ಜೇಡಿ ಮಣ್ಣನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಗಣೇಶನ ರೂಪವನ್ನು ಮಾಡಲಾಗುತ್ತೆ. ಅಂದರೆ ಗಣೇಶನ ವಿಗ್ರಹವನ್ನು ತಯಾರಿ ಮಾಡಲಾಗುತ್ತೆ. ಈಗೆಲ್ಲ ಬಿಡಿ, ಎಲ್ಲರೂ ಅಂಗಡಿಗಳಲ್ಲಿ ಸಿಗುವಂತಹ ಬಣ್ಣ ಬಣ್ಣದ ಗಣಪತಿಗಳನ್ನು ತಂದು ಆಚರಣೆಯನ್ನು ಮಾಡ್ತಾರೆ. ಅದೇನೇ ಇದ್ರೂ ಇರಲಿ. ಹಾಗಾದರೆ ಗಣೇಶನ ಚತುರ್ಥಿಯ ದಿನ, ಚತುರ್ಥಿಗೂ ಮುನ್ನ ಮಣ್ಣನ್ನು ತಂದು ಏತಕ್ಕಾಗಿ ಮಣ್ಣಿನಿಂದಾನೇ ಗಣೇಶನನ್ನು ವಿಗ್ರಹವನ್ನು ಮಾಡಿ ಆಚರಿಸಲಾಗ್ತಾ ಇತ್ತು ಅನ್ನೋದನ್ನು ತಿಳಿಯೋಣ. ಗಣೇಶ ಚತುರ್ಥಿ ಬಂತು ಅಂದರೆ ಸಾಕು, ಎಲ್ಲೆಲ್ಲೂ ಸಂಭ್ರಮ ಸಡಗರ. ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಗುವಂತಹ ಹಿಂದೂ ಹಬ್ಬಗಳಲ್ಲಿ ಈ ಗೌರಿ ಗಣೇಶ ಚತುರ್ಥಿ ಕೂಡ ಇದೆ. ಗಣೇಶ ಚತುರ್ಥಿ ಹಬ್ಬದ ದಿನ ಮನೆಗೆ ಬಣ್ಣ ಬಣ್ಣದ ವರ್ಣರಂಜಿತವಾದ ಗಣೇಶನ ಮೂರ್ತಿಗಳನ್ನು, ವಿವಿಧ ಶೈಲಿಯಲ್ಲಿರುವಂತಹ ಗಣಪನನ್ನು ತಂದು ಪೂಜಿಸ್ತೀವಿ. ಇಷ್ಟೇ ಅಲ್ಲದೆ ಗಣೇಶ ಚತುರ್ಥಿಯ ವಿಶೇಷತೆ ಅಂದರೆ ಎಲ್ಲ ಹಬ್ಬಗಳನ್ನು ಮನೆಯಲ್ಲಿ ಮನೆಯವರೊಂದಿಗೆ ಆಚರಣೆ ಮಾಡಿದ್ರೆ ಈ ಗಣೇಶ ಚತುರ್ಥಿ ಹಬ್ಬವನ್ನು ಬೀದಿ ಬೀದಿಗಳಲ್ಲೂ ಅಕ್ಕಪಕ್ಕದವರೊಂದಿಗೆ ಸೇರಿ ಆಚರಣೆಯನ್ನು ಮಾಡ್ತೀವಿ. ಗಣೇಶನ ಭಕ್ತರು ಬೀದಿ ಬೀದಿಗಳಲ್ಲೂ ಪೆಂಡಲ್ಗಳನ್ನು ಹಾಕಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಆ ಬೀದಿಯಲ್ಲಿರುವ ಎಲ್ಲ ಮನೆಯವರೊಂದಿಗೆ ಹಬ್ಬವನ್ನು ಆಚರಿಸ್ತಾರೆ. ಮಣ್ಣಿನಿಂದ ತಯಾರಿಸಿದ ಗಣೇಶನನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು ಅನ್ನೋದು ನಂಬಿಕೆ. ಗಣೇಶ ಚತುರ್ಥಿ ಹಬ್ಬದ ದಿನದಂದು ಮನೆಯಲ್ಲಿ ಗಣೇಶನನ್ನು ಕೂರಿಸೋದ್ರಿಂದ ಭಕ್ತರ ಸಕಲ ಸಂಕಷ್ಟಗಳು ದೂರವಾಗುತ್ತವೆ ಅನ್ನೋದು ನಂಬಿಕೆ. ಮನೆಗೆ ಜೇಡಿ ಮಣ್ಣಿನ ಗಣೇಶನನ್ನು ತಂದು ಕೂರಿಸುವ ಸಂಪ್ರದಾಯ ಇನ್ನೂ ರೂಢಿಯಲ್ಲಿದೆ. ಅದಕ್ಕೂ ಮೊದಲು ಮನೆಗೆ ಗಣೇಶನನ್ನು ತಯಾರಿಸಲು ಜೇಡಿ ಮಣ್ಣನ್ನು ತಂದು ಇಡಲಾಗುತ್ತೆ. ಈ ಮಣ್ಣನ್ನು ಕೇವಲ ಗಣೇಶನ ವಿಗ್ರಹವನ್ನು ತಯಾರಿಸೋದಕ್ಕೆ ಮಾತ್ರವಲ್ಲ, ಇದು ಗಣಪತಿಯ ಆಧ್ಯಾತ್ಮಿಕ ಶಕ್ತಿಯನ್ನು ಆಹ್ವಾನಿಸುವ ವಿಧಾನ ಕೂಡ ಹೌದು. ಇದು ನಮ್ಮ ಸಂಪ್ರದಾಯದ ಒಂದು ಭಾಗವೂ ಹೌದು. ಈ ಜೇಡಿ ಮಣ್ಣಿಗೂ ಗಣಪತಿಗೂ ಸಂಬಂಧವಿದೆ. ಯಾವುದೇ ಒಂದು ಹಿಂದೂ ಧಾರ್ಮಿಕ ಆಚರಣೆಯಲ್ಲಿ ಯಾವುದೂ ಕೂಡ ಅನಾವಶ್ಯಕವಾಗಿ ಮಾಡಿಲ್ಲ. ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ, ನಂಬಿಕೆ ಇದ್ದೇ ಇದೆ. ಹಾಗಾದರೆ ಈ ಗಣಪತಿಗೂ ಜೇಡಿ ಮಣ್ಣಿಗೂ ಏನು ಸಂಬಂಧ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ವಿಡಿಯೋಗಾಗಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಗಣೇಶನನ್ನು ಮಣ್ಣಿನಿಂದ ತಯಾರಿಸುವುದಕ್ಕೂ ಸಂಬಂಧಿಸಿದ ಒಂದು ದಂತಕಥೆ ಪುರಾಣಗಳಲ್ಲಿ ಕಂಡುಬರುತ್ತೆ. ಈ ಕಥೆಯ ಪ್ರಕಾರ ಗಣೇಶ ಮತ್ತು ಪಾರ್ವತಿ ದೇವಿಯ ನಡುವಿನ ಸಂಬಂಧದ ಬಗ್ಗೆ ನಮಗೆ ತಿಳಿಸುತ್ತೆ. ಒಮ್ಮೆ ಪಾರ್ವತಿ ದೇವಿಯು ಗಂಗಾ ಸ್ನಾನವನ್ನು ಮಾಡುವ ಮೊದಲು ತನ್ನ ಮೈಯಲ್ಲಿರುವ ಮಣ್ಣಿನಿಂದಾನೇ ಒಂದು ವಿಗ್ರಹವನ್ನು ತಯಾರಿಸಿ ಅದಕ್ಕೆ ಜೀವವನ್ನು ಕೊಡ್ತಾಳೆ. ಜೀವ ಪಡೆದ ಆ ಮಣ್ಣಿನ ವಿಗ್ರಹವೇ ನಮ್ಮ ಮುದ್ದು ಗಣೇಶ. ಈ ಕಾರಣಕ್ಕಾಗಿ ಗಣೇಶನನ್ನ ಮೃಣ್ಮಯ ಅಂತಾನೂ ಕರೀತಾರೆ. ಅಂದರೆ ಮಣ್ಣಿನಿಂದಾನೇ ಜನಿಸಿದವನು ಅಂತ. ಹಾಗಾಗಿ ಪೂಜೆಯಲ್ಲಿ ಶುದ್ಧತೆ, ದೈವಿಕ ಶಕ್ತಿಯನ್ನು ಆಹ್ವಾನ ಮಾಡೋದಕ್ಕಾಗಿ ಗಣಪತಿಯನ್ನ ಮಣ್ಣಿನಿಂದ ತಯಾರಿಸುವ ಪದ್ಧತಿ ಪ್ರಾರಂಭವಾಯಿತು.
ಇನ್ನು ಸ್ನೇಹಿತರೆ, ಈ ಗಣೇಶನನ್ನು ತಯಾರಿಸಲು ಶುಭ ದಿನವನ್ನು ಕೂಡ ನೋಡಬೇಕು. ಮಣ್ಣನ್ನು ತರುವ ಶುಭ ದಿನವನ್ನು ಕೂಡ ನಾವು ಲೆಕ್ಕಿಸಬೇಕು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಗಿಂತ ಮೊದಲು ಯಾವ ದಿನದಂದು ಶುಭ ಮುಹೂರ್ತವನ್ನು, ಅಂದರೆ ಆ ದಿನದ ಶುಭ ಗಳಿಗೆಯನ್ನು ನೋಡಿಕೊಂಡು ಆ ಸಮಯದಲ್ಲಿ ಮಣ್ಣನ್ನು ಮನೆಗೆ ತರಬೇಕು. ನೀವು ಮಣ್ಣನ್ನು ಮನೆಗೆ ತೆಗೆದುಕೊಂಡು ಬರುವಾಗ ಓಂ ಗಂ ಗಣಪತಿಯೇ ನಮಃ ಎನ್ನುವ ಗಣಪತಿಯ ಮಂತ್ರವನ್ನು ಹೇಳಬೇಕು. ಈ ವಿಧಾನದ ಮೂಲಕ ಮಣ್ಣನ್ನು ತರೋದ್ರಿಂದ ಮಣ್ಣಿನಲ್ಲಿ ಗಣೇಶನ ಶಕ್ತಿ ಅಡಕವಾಗುತ್ತೆ. ಅನೇಕ ಸ್ಥಳಗಳಲ್ಲಿ ಈ ಮಣ್ಣನ್ನು ನದಿಗಳ ದಡದಿಂದ, ಹೊಲಗಳಿಂದ, ಶಿವದೇವಾಲಯದ ಬಾಗಿಲಿನ ಬಳಿಯಿಂದ ತೆಗೆದುಕೊಂಡು ಬರ್ತಾರೆ. ಏಕೆಂದರೆ ಇವುಗಳನ್ನು ಪವಿತ್ರ ಮತ್ತು ಸಕಾರಾತ್ಮಕ ಶಕ್ತಿಯ ಕೇಂದ್ರ ಅಂತಾನೆ ಪರಿಗಣಿಸಲಾಗುತ್ತೆ. ಇನ್ನು ಈ ಮಣ್ಣನ್ನು ಮನೆಯಲ್ಲಿ ಇಡೋದರ ಪ್ರಯೋಜನವನ್ನು ತಿಳಿಯೋಣ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳಿದ್ರೆ ದೂರವಾಗಿ ಮನೆಯೊಳಗೆ ಮಣ್ಣನ್ನು ತರೋದ್ರಿಂದ ಕುಟುಂಬದಲ್ಲಿ ಸಾಮರಸ್ಯ, ಐಕ್ಯತೆ ವೃದ್ಧಿಯಾಗುತ್ತೆ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ದೈವಿಕ ಶಕ್ತಿ ಕೂಡ ನೆಲೆಯಾಗಿ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಲಭಿಸುತ್ತೆ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆ, ತಾಪತ್ರೆಗಳು, ಅಡೆತಡೆಗಳು ಇದ್ದರೆ ಸಂಪೂರ್ಣ ನಾಶವಾಗುತ್ತೆ. ಮನೆಗೆ ಗಣೇಶನ ಆಗಮನದ ಸೂಚನೆ ಈ ಮಣ್ಣನ್ನು ತರೋದ್ರ ಮೂಲಕ ಆಗುತ್ತೆ. ಇನ್ನು ಸ್ನೇಹಿತರೆ, ಗಣೇಶ ಚತುರ್ಥಿಯನ್ನು ಆಚರಿಸುವುದಕ್ಕೂ ಮುನ್ನ ಮನೆಗೆ ಮಣ್ಣನ್ನು ತರುವುದು ಗಣೇಶ ನಮ್ಮ ಮನೆಗೆ ಆಗಮಿಸ್ತಾ ಇದ್ದಾನೆ ಅನ್ನೋದರ ಸೂಚನೆ. ಗಣೇಶ ಚತುರ್ಥಿ ಹಬ್ಬದ ತಯಾರಿಯನ್ನು ನಡೆಸುತ್ತಿರುವುದರ ಸಂಕೇತ ಮಾತ್ರವಲ್ಲದೆ ನಮ್ಮಲ್ಲಿರುವಂತಹ ಒಂದು ಕೆಟ್ಟದನ್ನು ಹೋಗಲಾಡಿಸಿ ಆ ಒಂದು ಕೆಟ್ಟ ಅಂಶವನ್ನು ಮಣ್ಣಿನೊಂದಿಗೆ ಬೆರೆಸಿ ಅದನ್ನು ಹೊರಗೂಡಿಸುವಂತಹ ಸೂಚನೆ ಕೂಡ ಇದಿದೆ ಸ್ನೇಹಿತರೆ. ಹಾಗಾಗಿ ಗಣೇಶ ಚತುರ್ಥಿಯ ದಿನ ಜೇಡಿ ಮಣ್ಣಿನಿಂದ ಗಣೇಶನನ್ನು ತಯಾರಿಸಿ ಪೂಜೆಯನ್ನು ಮಾಡಲಾಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಆಚರಣೆಗೂ ಒಂದು ಕಾರಣ ಇದ್ದೇ ಇರುತ್ತೆ. ಹಾಗಾದರೆ ತಿಳಿದುಕೊಂಡ್ರಲ್ಲ ಗಣಪತಿಯನ್ನು ಜೇಡಿ ಮಣ್ಣಿನಿಂದ ಏತಕ್ಕಾಗಿ ಮಾಡಿ ಪೂಜೆಯನ್ನು ಮಾಡ್ತಾರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಗಂ ಗಣಪತಿಯೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.